ಹಾಯ್ ಫ್ರೆಂಡ್ಸ್, ಇವತ್ತೊಂದು ವಿಡಿಯೋ ನೋಡಿದೆ ನನ್ನ ಕಲೀಗ್ ಅವ್ರದ್ದು. ಅವರೇನೋ ಚಂಡೀಗಢಗೆ ಹೋಗಿ ಸ್ಟೂಡೆಂಟ್ಸ್ ಜೊತೆ ಮ್ಯಾಚ್ಗೆ ಹೋಗಿ ಬಂದಾಗ ಫ್ಲೈಟ್ ಡಿಲೇ ಆಗಿ ಬನಶಂಕರಿಗೆ ಬಸ್ಸಲ್ಲಿ, ಏರ್ಪೋರ್ಟ್ ಬಸ್ಸಲ್ಲಿ ಹೋದಾಗ 1:45 ಏನೋ ಟೈಮಿಂಗ್ ಆಗಿತ್ತು. ಸ್ಟೂಡೆಂಟ್ಸ್ಗೆಲ್ಲ ಅಲ್ಲಲ್ಲಿ ಡ್ರಾಪ್ ಮಾಡಿದರು, ಅದು ಇದು ಅಂತ ಹೇಳ್ತಾಯಿದ್ರು. ಸೇಫ್ಟಿ ಬೇಕು, ಮಕ್ಕಳು ಹೆಣ್ಮಕ್ಳು ಹೋಗುವಾಗ ಏನಾದರೂ ಗೌರ್ಮೆಂಟ್ ಅದಕ್ಕೆ ಮಾಡಬೇಕು ಅಂತ. ನನ್ನ ಜೊತೆಯಲ್ಲಿ ನಡೆದ ಒಂದು ಘಟನೆ ನಾನು ಇವತ್ತು ಶೇರ್ ಮಾಡಬೇಕಂತ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾ ಇರುವಾಗ ನಾನು PGಲಿದ್ದೆ. ಆವಾಗ ಅಮ್ಮ ಎಲ್ಲ ಬಂದಿರಲಿಲ್ಲ. ಅನಂತರ ಅಮ್ಮ ಬ್ಯಾಂಗ್ಳೂರಿಗೆ ಬಂದಿದ್ದು. ಕೆಲವು ವರ್ಷ ನಾನು PGಲೇ ಇದ್ದೆ. ಆವಾಗ ಚಿಕ್ಕಮಂಗ್ಳೂರಿಗೆ 15 ಡೇಸಿಗೆ ಒಂದು ಸತಿ, ಒಂದು ತಿಂಗ್ಳಿಗೆ ಒಂದು ಸತಿ ಹೋಗಿ ಬರ್ತಾ ಇದ್ದಾಗ ಯಾವಾಗಲೂ 5 o'clock ಬಂದು ಮಾರುತಿ ನಗರ್ಗೆ ಅಥವಾ JP ನಗರಲ್ಲಿ ಎಲ್ಲ ಇರುವಾಗ 5:30 ಅಷ್ಟೊತ್ತಿಗೆ ಬಸ್ಸಲ್ಲಿ ಬಂದು ನಾನು ಇಳಿದು ಹೋಗ್ತಾ ಇರುವಾಗ ಜನ ಇರ್ತಾಯಿದ್ರು ಬಸ್ಸಲ್ಲಿ, ವಾಕಿಂಗ್ ಹೋಗೋರು, ಥಿಂಗ್ಸ್ ಎಲ್ಲ ಅದು ಇದು ಅವರವರು ಯಾರ್ಯಾರೋ ಇರ್ತಾಯಿದ್ರು. ಕನ್ನಡ ಸ್ವಲ್ಪ ಇವಾಗ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ, ಸುಮಾರು ದಿವಸ ಆಗಿದೆ ಅಂತ ಹೇಳೋದ್ಕಿಂತ ಮಾತಾಡೋಕ್ಕೆ ಜನನೇ ಇಲ್ಲ ತಮಿಳ್ನಾಡಿಗೆ ಬಂದಮೇಲೆ. ಹಾಗಾಗಿ ಸ್ವಲ್ಪ ಇದಾಗುತ್ತೆ. ಅವಾಗ ಏನಾಯಿತು ಅಂದರೆ, ಒಂದು ದಿವಸ ಮಾರುತಿ ನಗರಲ್ಲಿದ್ದಾಗ ನಾನು ಬೆಂಗಳೂರಿಗೆ ಬಂದೆ. 4 o'clock ಅಷ್ಟೊತ್ತಿಗೆ ರೀಚ್ ಆಗಿದ್ದೀನಿ ಅಂತ ಅನಿಸುತ್ತೆ ಟೈಮಿಂಗ್. 4:20, 4:30 ಒಳಗೆ ನಾನು ಮಾರುತಿ ನಗರಿಗೆ ಬಸ್, ನಾನು ಯೋಚನೆನೇ ಮಾಡಲಿಲ್ಲ, ಜನ ಇರಲ್ಲ, ತೊಂದರೆ ಆಗುತ್ತೆ ಅದು ಇದು ಅಂತ ಹೇಳಿಬಿಟ್ಟು ಸೀದಾ ಬಂದೆ, ಇಳಿದೆ ಬಸ್ಸಿಂದ. ಆಟೋ ಏನೋ ಇರಲಿಲ್ಲ ಹಂಗೆ ಅಲ್ಲಿ. ಸೀದಾ ಯಾವಾಗಲೂ ಆಟೋ ಅರ್ಲಿ ಮಾರ್ನಿಂಗ್ ಅಲ್ಲಿ ಇರ್ತಾ ಇರಲಿಲ್ಲ. ಸೀದಾ ನಡ್ಕೊಂಡೇ ನಾನು ಯಾವಾಗಲೂ ಹೋಗ್ತಾಯಿದ್ದೆ. ಆವತ್ತು ನಡ್ಕೊಂಡು ಸೀದಾ ಬಂದೆ. ಒಂದು ಸ್ವಲ್ಪ ದೂರ ಬಂದಿದ್ದೀನಿ, ಒಂದು ಎರಡನೇ ಕ್ರಾಸ್ ಹತ್ರ ಬಂದಿದ್ದೀನಿ. ಅಷ್ಟೊತ್ತಿಗೆ ಒಂದು ಕ್ಯಾಬಲ್ಲಿ ನಿಂತಿತ್ತು, ಯಾರೂ ಇಲ್ಲ ಅದರಲ್ಲಿ ಜನ. ಒಂದು ಡ್ರೈವರ್ ಒಂದು ಸ್ಲಿಪ್ ಹಿಡ್ಕೊಂಡು ಬಂದುಬಿಟ್ಟು ಈ ಅಡ್ರೆಸ್ ಎಲ್ಲಿದೆ ಅಂತ ಕೇಳಿದರು. ಅದು ಸ್ಲಿಪ್ ಕಡೆಯೂ ನೋಡಲಿಲ್ಲ ನಾನು, ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ಬಿಟ್ಟು ಟಕ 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 ಅಂತ ಅಲ್ಲಿಂದ ನಡ್ಕೊಂಡು ಸೀದಾ ಹೋದೆ. ಇನ್ನೂ 200 ಮೀಟರ್ಸ್ ದೂರದಲ್ಲಿ PG ಇತ್ತು. ಆವಾಗ ಒಂದು ಭಯ ಹತ್ತಿದ್ದು ಮನಸ್ಸಿಗೆ, ಮೈಂಡಿಗೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಭಯ. ಆ ಸಿಚುವೇಶನ್ ಇವಾಗಲೂ ನೆನ್ಪು ಮಾಡಿದರೆ ಮೈಯಲ್ಲೆಲ್ಲ ಏನು ಹೇಳ್ತಾರೆ ಅದು, ತುಂಬ ಒಂಥರ ಆಗುತ್ತೆ, ಗೂಸ್ ಬಂಪ್ಸ್ ಬಂದುಬಿಡುತ್ತೆ.
ಹೋದೆ. ದೇವರ ದಯೆಯಿಂದ ಏನೂ ಆಗಲಿಲ್ಲ. PGಗೆ ಹೋದೆ, ವಾಚ್ಮ್ಯಾನ್ ಓಪನ್ ಮಾಡಿದರು ಡೋರ್, ಹೋದೆ ಒಳಗೆ, ಸೇಫಾಗಿ ಸೇರಿಕೊಂಡೆ. ಬಟ್ ನಾನು ಏನು ಹೇಳ್ತೀನಿ ಅಂತಂದರೆ, ಈ ಥರ 4 o'clock, 4:30 ಈ ಟೈಮಲ್ಲೆಲ್ಲ ಬಸ್ ಯಾವಾಗಲೂ ಹತ್ತಬೇಡಿ. ಆ ಮಿಡ್ ನೈಟಲ್ಲಿ ನೀವು ಬಸ್ ತಗೊಳ್ಳೇಬೇಡಿ. ನೀವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ, ವೇಟಿಂಗ್ ರೂಮಲ್ಲಿ ಅಥವಾ ಜನ ಎಲ್ಲಿ ಅಲ್ಲಿರ್ತಾರೆ ಅಲ್ಲೇ ಕೂತ್ಕೊಂಡು ಜಾಸ್ತಿ ಜನ ಇದ್ದ ಕಡೆ ಇದ್ದು ಟೈಮ್ ಸ್ಪೆಂಡ್ ಮಾಡಿ. ಆಮೇಲೆ 5 ಗಂಟೆ ಆದಮೇಲೆ ಬಸ್ ತಗೊಂಡು ನಿಮ್ಮ ನಿಮ್ಮ ಪ್ಲೇಸಸ್ಸಿಗೆ ಹೆಣ್ಮಕ್ಳು ಬನ್ನಿ, ಆವಾಗ ಏನೂ ಭಯ ಇರಲ್ಲ ಅಂತ ಹೇಳ್ತೀನಿ. ಗೌರ್ಮೆಂಟು, ಪೊಲೀಸು ಅವರು ಇವರು ಎಲ್ಲ ನಮಗೆ ಸೆಕ್ಯೂರಿಟಿ ಕೊಡಿ ಅಂತ ಅವ್ರು ಕೇಳೋಕ್ಕೂ ಆಗೋದಿಲ್ಲ. ಅದು ಇನ್ನೂ ನಮ್ಮ ಇಂಡ್ಯಾದಲ್ಲಿ ಅದೆಲ್ಲ ನಡೆಯೋಕ್ಕೆ ತುಂಬ ವರ್ಷ ಬೇಕು ಅಂತ ಅನಿಸುತ್ತೆ. ಯಾರ ಮೇಲೂ ಏನು ನಂಬಿಕೆ ಅಲ್ವಾ? ಮಿಡ್ ನೈಟಲ್ಲಿ ಯಾರು ಏನು ಸೆಕ್ಯೂರಿಟಿ ಕೊಡ್ತಾರೆ, ಅದೆಲ್ಲ ಏನೂ ಹೇಳೋಕ್ಕಾಗಲ್ಲ. ಲೇಡೀಸ್ ಪೊಲೀಸ್ ಅವರು ಭಯಪಡ್ತಾರೆ ನೈಟಲ್ಲಿ ಡ್ಯೂಟಿ ಮಾಡೋಕ್ಕೆ. ಎಷ್ಟೋ ಜನ ಅವರೇ ರಜೆ ತಗೊಂಡು ಮನೇಲಿರ್ತಾರೆ ನೈಟ್ ಡ್ಯೂಟಿ ಬಂದಾಗ ಲೇಡಿ ಪೊಲೀಸೆಲ್ಲ. ಸೊ ನಮ್ಮ ಸೇಫ್ಟಿನ ನಾವು ನೋಡ್ಕೊಳ್ಬೇಕು. ಇನ್ನೊಂದು ದಿನ ನಾನು ಇನ್ನೊಂದು ಸತಿ ಏನಾಯಿತು ಅಂತಂದರೆ, ಅಲ್ಲಿ ಮಾರ್ನಿಂಗ್ 5 o'clockಗೆ ಎದ್ಬಿಟ್ಟು ವಾಕಿಂಗ್ ಹೋಗೋಕ್ಕಂತ ಮೇನ್ ರಸ್ತೆಯಿಂದ ಹೋಗೋದು ಬಿಟ್ಟು ಇನ್ನೊಂದು ಪಕ್ಕದ ರೋಡಿಂದ ಹೋಗ್ತಿದ್ದೀನಿ. ಒಂದು 5-6 ನಾಯಿ, ಅಬ್ಬಬ್ಬಬ್ಬಬ್ಬ, ಅದು ಒಂದು ಭಯಂಕರವಾದ ಒಂದಿದು. ಅಷ್ಟು ಬೊಗಳ್ಕೊಂಡು ಬೊಗಳ್ಕೊಂಡು ಮೇಲೇ ಹತ್ತುತ್ತಾ ಇದ್ದಾವೆ ನಾಯಿ. ನಾನು ಏನೂ ಮಾಡ್ದಲೆ ಸುಮ್ಮನೆ ಸ್ಟನ್ನಾಗಿ ಹಾಗೆ ನಿಂತ್ಬಿಟ್ಟೆ ನಾನು, ಭಯದಿಂದ, ಬೇರೆ ಏನು ಸೇಫ್ಟಿ ಮೆಷರಿಂದ ಅಲ್ಲ, ಭಯದಿಂದ ಅದೇ ಹಾಗೆ ನಿಂತ್ಬಿಟ್ಟೆ. ಆವಾಗ ಆ ಕಡೆಯಿಂದ ಯಾರೋ ಹೆಂಗಸು ಬರ್ತಾಯಿದ್ರು ಒಂದು ಕೋಲು ಹಿಡ್ಕೊಂಡು, ಅವರೇನೋ ನಾಯಿಗಳಿಗೆಲ್ಲ ಓಡಿಸಿದ್ರು. ಆಮೇಲೆ ಹೇಳಿದರು, ಇಷ್ಟೊತ್ತಿಗೂ ಎಲ್ಲ ವಾಕಿಂಗ್ ಬಂದರೆ ನೀವೊಂದು ಕೋಲು ಹಿಡ್ಕೊಂಡು ಬನ್ನಿ, ಆವಾಗ ನಾಯಿದು ಏನೋ ಪ್ರಾಬ್ಲಮ್ ಇರೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ನಮ್ಮ ಸೇಫ್ಟಿನ ನಾವೇ ನೋಡ್ಕೊಳ್ಬೇಕು, ಯಾರೂ ಇದೆಲ್ಲ ಸೇಫ್ಟಿಗೆ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. Thank you very much. ನಿಮ್ಗೆ ಏನನ್ನಿಸುತ್ತೆ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ಹೇಳಿ. Thank you.